ಕೆಲವೊಂದು ಸಂಶೋಧನೆಯ ವರದಿ ಪ್ರಕಾರ ಬೆಂಡೆಕಾಯಿಯ ಲೋಳೆಯನ್ನು ಕಲುಷಿತ ನೀರನ್ನು ಶುದ್ಧೀಕರಿಸಲು ಬಳಕೆ ಮಾಡಲಾಗುತ್ತಿದೆ. ಆದ್ರೆ ಈ ಬೆಂಡೆಕಾಯಿಯನ್ನು ನಾವು ಕೆಲವು ಆಹಾರ ಪದಾರ್ಥಗಳ ಜೊತೆ ಸೇವಿಸಿದ್ರೆ ನಮ್ಮಲ್ಲಿ ಅಲರ್ಜಿ, ಚರ್ಮದ ಸಮಸ್ಯೆಗಳು ಉಂಟಾಗಬಹುದು. ಅವು ಯಾವುವು ಅಂತಂದ್ರೆ, ಆಯುರ್ವೇದದ ಪ್ರಕಾರ ಬೆಂಡೆಕಾಯಿಯನ್ನು ನಾವು ಹಾಲಿನ ಜೊತೆ ಯಾವುದೇ ಕಾರಣಕ್ಕೂ ಸೇವಿಸಬಾರ್ದು. ಯಾಕೆಂದ್ರೆ ಹಾಲಿನಲ್ಲಿ ಕ್ಯಾಲ್ಸಿಯಂ ಇರುತ್ತೆ, ಬೆಂಡೆಕಾಯಿಯಲ್ಲಿ ಆಕ್ಸಲೇಟ್ ಇರುತ್ತೆ. ಇವೆರಡೂ ಸೇರಿ ಕ್ಯಾಲ್ಸಿಯಂ ಆಕ್ಸಲೇಟ್ ತಯಾರಾಗುತ್ತವೆ. ಇದರಿಂದ ನಮ್ಮಲ್ಲಿ ಕಿಡ್ನಿ ಸ್ಟೋನ್ ಉಂಟಾಗಬಹುದು. ಆಯುರ್ವೇದದ ಪ್ರಕಾರ ಇವೇನಂತಂದ್ರೆ ವಿರುದ್ಧ ಆಹಾರ ಮತ್ತು ಎರಡು ಕಫದೋಷವನ್ನು ಹೆಚ್ಚಿಸುತ್ತವೆ. ಎರಡನೇದಾಗಿ ಬೆಂಡೆಕಾಯಿ ಜೊತೆ ಮೂಲಂಗಿಯನ್ನು ಸೇವಿಸಬಾರದು. ಇದರಿಂದ ವಾತ ಮತ್ತು ಕಫದೋಷ ಎರಡು ಹೆಚ್ಚಾಗುತ್ತವೆ. ಇನ್ನು ಮೂರನೇದಾಗಿ ಬೆಂಡೆಕಾಯಿ ಜೊತೆ ಹಾಗಲಕಾಯಿಯನ್ನು ಸೇವಿಸಬಾರದು. ಇಲ್ಲಿ ಕೂಡ ಕಫದೋಷ ಹೆಚ್ಚುತ್ತದೆ. ಕೆಲವೊಂದು ಸಂಶೋಧನೆಯ ವರದಿ ಪ್ರಕಾರ ಬೆಂಡೆಕಾಯಿಯ ಲೋಳೆಯನ್ನು ಕಲುಷಿತ ನೀರನ್ನು ಶುದ್ಧೀಕರಿಸಲು ಬಳಕೆ ಮಾಡಲಾಗುತ್ತಿದೆ. ಆದ್ರೆ ಈ ಬೆಂಡೆಕಾಯಿಯನ್ನು ನಾವು ಕೆಲವು ಆಹಾರ ಪದಾರ್ಥಗಳ ಜೊತೆ ಸೇವಿಸಿದ್ರೆ ನಮ್ಮಲ್ಲಿ ಅಲರ್ಜಿ, ಚರ್ಮದ ಸಮಸ್ಯೆಗಳು ಉಂಟಾಗಬಹುದು. ಅವು ಯಾವುವು ಅಂತಂದ್ರೆ, ಆಯುರ್ವೇದದ ಪ್ರಕಾರ ಬೆಂಡೆಕಾಯಿಯನ್ನು ನಾವು ಹಾಲಿನ ಜೊತೆ ಯಾವುದೇ ಕಾರಣಕ್ಕೂ ಸೇವಿಸಬಾರ್ದು. ಯಾಕೆಂದ್ರೆ ಹಾಲಿನಲ್ಲಿ ಕ್ಯಾಲ್ಸಿಯಂ ಇರುತ್ತೆ, ಬೆಂಡೆಕಾಯಿಯಲ್ಲಿ ಆಕ್ಸಲೇಟ್ ಇರುತ್ತೆ. ಇವೆರಡೂ ಸೇರಿ ಕ್ಯಾಲ್ಸಿಯಂ ಆಕ್ಸಲೇಟ್ ತಯಾರಾಗುತ್ತವೆ. ಇದರಿಂದ ನಮ್ಮಲ್ಲಿ ಕಿಡ್ನಿ ಸ್ಟೋನ್ ಉಂಟಾಗಬಹುದು. ಆಯುರ್ವೇದದ ಪ್ರಕಾರ ಇವೇನಂತಂದ್ರೆ ವಿರುದ್ಧ ಆಹಾರ ಮತ್ತು ಎರಡು ಕಫದೋಷವನ್ನು ಹೆಚ್ಚಿಸುತ್ತವೆ. ಎರಡನೇದಾಗಿ ಬೆಂಡೆಕಾಯಿ ಜೊತೆ ಮೂಲಂಗಿಯನ್ನು ಸೇವಿಸಬಾರದು. ಇದರಿಂದ ವಾತ ಮತ್ತು ಕಫದೋಷ ಎರಡು ಹೆಚ್ಚಾಗುತ್ತವೆ. ಇನ್ನು ಮೂರನೇದಾಗಿ ಬೆಂಡೆಕಾಯಿ ಜೊತೆ ಹಾಗಲಕಾಯಿಯನ್ನು ಸೇವಿಸಬಾರದು. ಇಲ್ಲಿ ಕೂಡ ಕಫದೋಷ ಹೆಚ್ಚುತ್ತದೆ.